ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ನಾಳೆ ಮಾರ್ಗಶಿರ ಮಾಸದ ದ್ವಾದಶಿ ಮೇಲೆ ತ್ರಯೋದಶಿ ಬರ್ತಾ ಇದೆ. ಮಾರ್ಗಶಿರ ಸಿತೆ ಪಕ್ಷೆ ತ್ರಯೋದಶ್ಯಾಂ ಜಯಾಭಿಧೆ ಅಭಿಜಿನ್ನ ಕಟೆ ಕಾಲೆ ಕುರ್ಯಾತ್ ವ್ರತಮುತ್ತಮಂ ಅಂತ ಹೇಳಿ ನಾಳೆ ಅಭಿಜಿನ್ನ ಮುಹೂರ್ತದಲ್ಲಿ ಈ ಹನುಮದ್ ವ್ರತವನ್ನು ಮಾಡಬೇಕು ಅಂತ ನಿಯಮ ಇದೆ. ಆದರೆ ದ್ವಾದಶಿ ಮೇಲೆ ತ್ರಯೋದಶಿ ಬಂದಿರೋದ್ರಿಂದ ದ್ವಾದಶಿ ನಾವೇನು ಆಚರಣೆ ಮಾಡ್ತೀವಿ ಸೂರ್ಯೋದಯಕ್ಕೆ ಮುಂಚೆ, ಆಗಲೇ ಕೂಡ ಹನುಮದ್ ವ್ರತ ಕೂಡ ಆಚರಣೆ ಮಾಡಬೇಕು. ಈ ವ್ರತವನ್ನು ಹೇಗೆ ಆಚರಣೆ ಮಾಡೋದು ಅಂತ ನೋಡೋಣ. ಮೊದಲು ಯಂತ್ರೋದ್ಧಾರಕ ಹನುಮಂತ ದೇವರ ರಂಗೋಲಿಯನ್ನು ಹಾಕ್ಕೊಳ್ಬೇಕು. ಆನಂತರ ನಮ್ಮ ಮನೆಯಲ್ಲಿ ಯಾವುದಾದ್ರೂ ಹನುಮಂತ ದೇವರ ಫೋಟೋ ಇದ್ದರೆ ಅದನ್ನು ಇಟ್ಕೊಳ್ಳೋಣ. ನಂತರ ಒಂದು ತಮಗೆ ತಗೊಂಡು ತಮಗೆಯಲ್ಲಿ ನೀರನ್ನು ಹಾಕಿ ಅದಕ್ಕೆ ಅರಿಶಿನ ಕುಂಕುಮ, ಅರಿಶಿಣದ ಬೇರು, ಅಡಿಕೆ ಬೆಟ್ಟ, ಒಂದು ಕಾಯಿನ ಹಾಕಿ ತೆಂಗಿನಕಾಯನ್ನು ಇಟ್ಟು ನಾವು ಒಂದು ಕಳಶವನ್ನು ಮಾಡಿಕೊಳ್ಬೇಕು. ಈ ಕಳಶದಲ್ಲಿ ನಾವು ಹನುಮಂತ ದೇವರ ಸ್ಥಾಪನೆಯನ್ನು ಮಾಡಿಕೊಳ್ಬೇಕು. ಆನಂತರ ಒಂದು ಪಂಪ ಕಳಶವನ್ನು ಮಾಡಿಕೊಳ್ಬೇಕು. ನಾವು ಬೇರೆ ವ್ರತಗಳಲ್ಲೆಲ್ಲ ಯಮುನಾ ಕಳಶ ಹೇಗೆ ಮಾಡ್ಕೋತೀವಲ್ಲ ಹಾಗೆ ಪಂಪ ಕಳಶವನ್ನು ಮಾಡಿಕೊಂಡು ಅದರಲ್ಲಿ ವೀಳ್ಯದೆಲೆ ಇಟ್ಟು ಓಕುಳಿ ನೀರನ್ನು ಹಾಕಬೇಕು. ಓಕುಳಿ ನೀರನ್ನು ಹಾಕಿ ಅದಕ್ಕೆ ಪೂಜೆಯನ್ನು ಮಾಡಬೇಕು. ಆನಂತರ ಹದಿಮೂರು ಗಂಟುಗಳುಳ್ಳ ಒಂದು ದಾರವನ್ನು ನಾವು ಮಾಡ್ಕೋಬೇಕು. ನಾನು ಮನೆಯಲ್ಲಿ ಹಸಿ ದಾರದಲ್ಲಿ ಮಾಡಿಕೊಂಡು ಇದಕ್ಕೆ ಚಂದನವನ್ನು ಹಚ್ಚಿ, ಚಂದ್ರ ಅಂತ ಬರುತ್ತೆ ಇದು ಆರೆಂಜ್ ಕಲರ್ದು, ಅದನ್ನು ಹಚ್ಚಿ ನಾನು ಹದಿಮೂರು ಗಂಟನ್ನು ಹಾಕ್ಕೊಂಡಿದ್ದೀನಿ. ಈ ಹದಿಮೂ ದೋರ ಗ್ರಂಥಿಗೆ ನಾವು ಪೂಜೆಯನ್ನು ಮಾಡಿ ನಾವು ಕಟ್ಕೊಳ್ಬೇಕು. ಆಮೇಲೆ ಈ ಚಂಪಾ ಕಳಶಕ್ಕೆ ಪೂಜೆಯನ್ನು ಮಾಡಬೇಕು. ನಾವು ಈ ದೊಡ್ಡ ಕಳಶ ಇಡ್ತೀವಲ್ಲ, ಅದ್ರ ಪಕ್ಕದಲ್ಲಿ ಪುಟ್ಟ ಕಳಶವನ್ನು ಇಟ್ಟು ಅದಕ್ಕೆ ಓಕುಳಿ ನೀರು ಹಾಕ್ಕೊಂಡು ನಾವು ಇದಕ್ಕೆ ಪೂಜೆಯನ್ನು ಮಾಡ್ತೀವಿ, ಚಂಪಾದೇವಿ ಅಂತ ಹೇಳಿ. ಯಮುನಾ ಕಳಶಕ್ಕೆ ಏನು ಮಾಡ್ತೀವಲ್ಲ ಆ ರೀತಿ ಚಂಪಾ ಕಳಶ ಅಂತ ಮಾಡ್ತೀವಿ. ಬೇರೆ ಇದಕ್ಕೆ ದೋರ ಗ್ರಂಥಿಗಳು ಮಾಡ್ತೀವಲ್ಲ, ಇದಕ್ಕೆ ಹದಿಮೂರು ದೋರ ಗ್ರಂಥಿಗಳುಳ್ಳ ದಾರ. ಈ ದಾರವನ್ನು ಕಟ್ಕೊಂಡ್ರೆ ವಿಶೇಷವಾದಂತಹ ನಮಗೆ ಅಪಮೃತ್ಯು ಪರಿಹಾರ, ಎಲ್ಲ ರೀತಿಯಿಂದ ರಕ್ಷಣೆ ಸಿಗತ್ತೆ ಅಂತ ಹೇಳಿ ಇದಕ್ಕೆ ಒಂದು ಕತೆ ಕೂಡ ಇದೆ. ದಾರವನ್ನು ಇಟ್ಟು ನಾವು ಪೂಜೆಯನ್ನು ಮಾಡಬೇಕು. ಮೊದಲು ಸಂಕಲ್ಪವನ್ನು ಮಾಡಿಕೊಳ್ಬೇಕು. ಚಂಪಾ ಪೂಜೆಗೆ ಸಂಕಲ್ಪ, ಆನಂತರ ಹನುಮದ್ ವ್ರತಕ್ಕೆ ಸಂಕಲ್ಪ, ನಂತರ ಷೋಡಶೋಪಚಾರ ಪೂಜೆ ಮತ್ತು ದೋರಗ್ರಂಥಿ ಪೂಜೆ. ದೋರಗ್ರಂಥಿಯನ್ನು ಕಟ್ಕೊಂಡು ಆಮೇಲೆ ನಾವು ಈ ಕಥೆಯನ್ನು ಕೇಳಬೇಕು. ನಾವು ಬೆಳಗ್ಗೆ ಏನು ಪೂಜೆ ಮಾಡ್ತೀವಲ್ಲ ಇದೆಲ್ಲ ಆಗಲೇ ಈ ಪೂಜೆ ಕೂಡ ಮಾಡಬೇಕು. ಇದು ಮಧ್ಯಾಹ್ನ ಪೂಜೆ ಅಲ್ಲ, ಬೆಳಗಿನ ಜಾವನೇ ಮಾಡಬೇಕು ನಾವು ಪೂಜೆ. ದೇವರಿಗೆಲ್ಲ ನೈವೇದ್ಯ ಆದ ನಂತರ ಹನುಮಂತ ದೇವರಿಗೆ ಅದೇ ನೈವೇದ್ಯವನ್ನು ಮಾಡೋದು. ದೇಶಕಾಲ ಸಂಕೀರ್ತನೆಯನ್ನು ಹೇಳಿಕೊಂಡು ಪ್ರಾಣಾಯಾಮವನ್ನು ಮಾಡಿ ಸಂಕಲ್ಪವನ್ನು ಮಾಡಿಕೊಳ್ಬೇಕು. ಶುಭೇ ಶೋಭನ ಮುಹೂರ್ತೆ ಅಂತ ಹೇಳಿಕೊಂಡು ಮಾರ್ಗಶೀರ್ಷ ಮಾಸೆ ಶುಕ್ಲಪಕ್ಷೆ ದ್ವಾದಶಿಯಂ ತ್ರಯೋದಶ್ಯಂ ವಾಸರಯುಕ್ತಾಯಂ ಶುಭವಾಸರಯುಕ್ತಾಯಂ ಶ್ರೀಮದ್ ಹನುಮಂತ ಹನು ಹನುಮನ ಅಂತರ್ಗತ ಶ್ರೀ ಸೀತಾಪತಿ ಶ್ರೀರಾಮಚಂದ್ರ ಪ್ರೇರಣೆಯ ಹನುಮದ ಅಂತರ್ಗತ ಶ್ರೀ ಸೀತಾಪತಿ ಶ್ರೀರಾಮಚಂದ್ರ ಪ್ರೀತ್ಯರ್ಥಂ ಹನುಮದ್ ವ್ರತ ತ್ವಂ ಕರಿಷ್ಯೆ. ತದಂಗತ್ವೇನ ಪಂಪಾಪೂಜಾಂ ಕರಿಷ್ಯೆ. ತದಂಗಂ ಗಣಪತಿ ಅಂತರ್ಗತ ಶ್ರೀ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ವಿಶ್ವಂಬರಾಯ ನಮಃ ಧ್ಯಾನ ಆವಾಹನಾದಿ ಪೂಜಾಂ ಕರಿಷ್ಯೆ. ಗಣಪತಿ ಪೂಜಾಂ ಕೃತ್ವ ಶುದ್ಧೋದಕ ಪೂರಿತ ಕಲಶೆ ಗಂಗಾದಿ ಮಹಾನದಿ ಸಹಿತ ಪಂಪಾಂ ಧ್ಯಾಯೇತ್. ಹೀಗೆ ಹೇಳಿ ನಾವು ಗಣಪತಿ ಪೂಜೆ ಮತ್ತು ಪಂಪಾ ಪೂಜೆಯನ್ನು ಮಾಡಿಕೊಳ್ಬೇಕು. ಪಂಪಾದೇವಿನ ಸ್ತೋತ್ರವನ್ನು ಮಾಡಬೇಕು. ತ್ರೈಲೋಕ್ಯ ಯಾನಿ ತೀರ್ಥಾನಿ ಪಾಪಹಾರಿಣಿ ಸರ್ವಶಃ ತ್ರೈ ಸರ್ವೇ ಸಹಿತೆ ಪಂಪೆ ಕಲಶೇ ಸನ್ನಿಧಿಂ ಕುರು. ಪಂಪಾಯೇ ನಮಃ ಆವಾಹನಂ ಸಮರ್ಪಯಾಮಿ. ಅನಂತರ ಆವಾಹನ ನಂತರ ಅರ್ಘ್ಯ ಆಸನ ಅರ್ಘ್ಯ ಪಾದ್ಯ ಆಚಮನ ಎಲ್ಲವನ್ನು ಪಂಪಾಗೆ ಮಾಡಿ ಆನಂತರ ಹನುಮದ್ ವ್ರತಕ್ಕೆ ಸಂಕಲ್ಪವನ್ನು ಮಾಡಿಕೊಳ್ಬೇಕು. ಇದಕ್ಕೂ ಕೂಡ ಆಚಮನವನ್ನು ಮಾಡಿ ಪ್ರಾಣಾಯಾಮವನ್ನು ಮಾಡಿ ದೇಶಕಾಲ ಸಂಕೀರ್ತನೆ ಹೇಳಿಕೊಂಡು ಶ್ರೀಮದ್ ಹನುಮದ ಅಂತರ್ಗತ ಶ್ರೀ ಸೀತಾಪತಿ ಶ್ರೀರಾಮಚಂದ್ರ ಪ್ರೇರಣೆಯ ಹನುಮದ ಅಂತರ್ಗತ ಸೀತಾಪತಿ ಶ್ರೀರಾಮಚಂದ್ರ ಪ್ರೀತ್ಯರ್ಥಂ ಜ್ಞಾನಭಕ್ತಿ ವೈರಾಗ್ಯ ಸಿದ್ಧ್ಯರ್ಥಂ ಹನುಮತ್ ಪೂಜಾಂ ಕರಿಷ್ಯೆ. ಕುಂಕುಮೋದಕ ಸಮರ್ ಸಮರ್ಧಿತ ನೂತನ ವಸ್ತ್ರಂ ಪಂಪಾ ಕಲಶೋಪರಿ ಸಂಸ್ಥಾಪ್ಯ ತದುಪರಿ ಹರಿದ್ರಾಸವರ್ಣಕಂ ತ್ರಯೋದಶ ಗ್ರಂಥಿಯುಕ್ತಂ ಹನುಮದ್ಯೂತಕ ಧ್ಯೇಯಂ ನಸ್ ನ್ಯಸೇತ್ ತಥೈವ ಪೂಜಾ. ಅನಂತರ ಧ್ಯಾನವನ್ನು ಮಾಡಬೇಕು. ಆಂಜನೇಯಂ ವಾಯುಸೂನಂ ರಾಮಕಾರ್ಯ ಧುರಂಧರಂ ಲಂಘಿತಾಬ್ಧಿ ರಾಕ್ಷಸಾರಿಂ ತಂ ಧ್ಯಾಯಾಮೃತ ಸಾವರಂ. ಹನುಮತೆ ನಮಃ ಧ್ಯಾನಂ ಸಮರ್ಪಯಾಮಿ. ಅನಂತರ ಆವಾಹನಂ ಸಮರ್ಪಯಾಮಿ. ಹನುಮತೆ ನಮಃ ಆಸನಂ ಸಮರ್ಪಯಾಮಿ. ಹನುಮತೆ ನಮಃ ಗನ್ ಗಂಧದ್ರವ್ಯಂ ಸಮರ್ಪಯಾಮಿ. ಪಾದ್ಯಂ ಸಮರ್ಪಯಾಮಿ. ಪಾದ್ ಪಾದ್ಯಂ ಸಮರ್ಪಯಾಮಿ. ಅರ್ಘ್ಯಂ ಸಮರ್ಪಯಾಮಿ. ಆಚಮನೀಯಂ ಸಮರ್ಪಯಾಮಿ. ಮಧುಪರ್ಕಂ ಅಭ್ಯಂಗ ಸ್ನಾನಂ ಸಮರ್ಪಯಾಮಿ. ಪಂಚಾಮೃತ ಸ್ನಾನಂ ಸಮರ್ಪಯಾಮಿ. ಶುದ್ಧೋದಕಂ ಸ್ನಾನಂ ಸಮರ್ಪಯಾಮಿ. ವಸ್ತ್ರಂ ಸಮರ್ಪಯಾಮಿ. ಹೀಗೆ ಪ್ರತಿಯೊಂದು ಷೋಡಶೋಪಚಾರ ಪೂಜೆಯನ್ನು ಮಾಡಿ ಆನಂತರ ಪತ್ರ ಪುಷ್ಪ ಧೂಪ ದೀಪ ಎಲ್ಲವನ್ನು ಪೂಜೆಯನ್ನು ಮಾಡಿ ಗ್ರಂಥಿ ಪೂಜೆಯನ್ನು ಮಾಡಬೇಕು. ವಾನರಕ್ಷ ವಾನರಕ್ಷಕ ಕಾಯ ನಮಃ ಪ್ರಥಮ ಗನ್ ಗ್ರಂಥಿಂ ಪೂಜಯಾಮಿ. ರಾಕ್ಷಸ ಸಂಹಾರಕಾಯ ನಮಃ ದ್ವಿತೀಯ ಗ್ರಂಥಿಂ ಪೂಜಯಾಮಿ. ತೀರ್ಥಸಿಂಧುವೇ ನಮಃ ತೃತೀಯ ಗ್ರಂಥಿಂ ಪೂಜಯಾಮಿ. ಸೀತಾಶೋಕಹಾರಿಣೇ ನಮಃ ಚತುರ್ಥ ಗ್ರಂಥಿಂ ಪೂಜಯಾಮಿ. ರಾಮದೂತಾಯ ನಮಃ ಪಂಚಮ ಗ್ರಂಥಿಂ ಪೂಜಯಾಮಿ. ಸತತ ಬ್ರಹ್ಮಚಾರಿಣೇ ನಮಃ ಅಷ್ಟಮ ಗ್ರಂಥಿಂ ಪೂಜಯಾಮಿ. ರಾವಣಗರ್ವಾಪಹರ್ತ್ರೇ ನಮಃ ನವಮ ಗ್ರಂಥಿಂ ಪೂಜಯಾಮಿ.
ಭವಿಷ್ಯದ್ ಬ್ರಹ್ಮಣೇ ನಮಃ ದಶಮ ಗ್ರಂಥಿಂ ಪೂಜಯಾಮಿ. ಅವಿದ್ಯಾ ಸಂಹರ್ತೆ ನಮಃ ಏಕಾದಶ ಗ್ರಂಥಿಂ ಪೂಜಯಾಮಿ. ಭಕ್ತಾಭೀಷ್ಟ ಪ್ರದಾಕ ಪ್ರದಾಕಾಯ ನಮಃ ದ್ವಾದಶ ಗ್ರಂಥಿಂ ಪೂಜಯಾಮಿ. ಸಕಲ ದೇವತಾಸ್ತುತಾಯ ನಮಃ ತ್ರಯೋದಶಿ ಗ್ರಂಥಿಂ ಪೂಜಯಾಮಿ. ಹೀಗೆ ದಾರದ ಪೂಜೆಯನ್ನು ಮಾಡಿ ಆನಂತರ ನೈವೇದ್ಯ ಮಂಗಳಾರತಿಯನ್ನು ಮಾಡಬೇಕು. ದೇವರಿಗೆ ಏನು ನಾವು ಮತ್ಸ್ಯರೂಪಿ ಪರಮಾತ್ಮನಿಗೆ ನೈವೇದ್ಯ ಮಾಡ್ತೀವಲ್ಲ, ಅದೇ ನೈವೇದ್ಯವನ್ನೇ ಮಾಡಿ ದೇವರಿಗೆ ಮಂಗಳಾರತಿಯನ್ನು ಮಾಡಿ ಆನಂತರ ಹನುಮಂತ ದೇವರಿಗೆ ಮಂಗಳಾರತಿಯನ್ನು ಮಾಡಿ ದಾರವನ್ನು ಕಟ್ಕೊಂಡು ಮನೆಯವರೆಲ್ಲ ಕೂತ್ಕೊಂಡು ಈ ಕಥೆಯನ್ನು ಕೇಳಬೇಕು. ಒಮ್ಮೆ ವ್ಯಾಸ ಮಹರ್ಷಿಗಳು ವನ ಯುಧಿಷ್ಠಿರನ ಆಶ್ರಮಕ್ಕೆ ಬರ್ತಾರೆ. ಯು ವನವಾಸದಲ್ಲಿರ್ತಕ್ಕಂಥ ಯುಧಿಷ್ಠಿರನ ಸನಿಹಕ್ಕೆ ಬಂದು ಕುಶಲ ಪ್ರಶ್ನೆಯನ್ನು ಮಾಡ್ತಾರೆ. ಆನಂತರ ಯುಧಿಷ್ಠಿರ ವ್ಯಾಸರನ್ನ ಕುರಿತು ಕೇಳ್ತಾನೆ, ನನ್ನ ರಾಜ್ಯ ಪುನಃ ನನಗೆ ಬರಬೇಕು ಅಂದರೆ ನಾನೇನು ಮಾಡಬೇಕು ಅಂತ ಹೇಳಿ. ಆಗ ವ್ಯಾಸರು ಹೇಳ್ತಾರೆ, ಸಕಲ ಕಾರ್ಯ ಸಿದ್ಧಿ ಆಗ್ತಕ್ಕಂಥ ಒಂದು hanuma ವ್ರತ ಅಂತ ಇದೆ, ಇದನ್ನು ಮಾರ್ಗಶಿರ ಮಾಸದ ಶುದ್ಧ ತ್ರಯೋದಶಿ ಎಂದು ಆಚರಣೆ ಮಾಡಬೇಕು. ಈ ವ್ರತವನ್ನು ಆಚರಣೆ ಮಾಡು, ನಿನ್ನ ರಾಜ್ಯ ನಿನಗೆ ಲಭಿಸುತ್ತೆ ಅಂತ ಹೇಳ್ತಾರೆ. ಹಿಂದೆ ಶ್ರೀಕೃಷ್ಣನಿಂದ ಪ್ರೇರಿತಳಾದಂತಹ ದ್ರೌಪದಾದೇವಿ ಈ ವ್ರತವನ್ನು ಮಾಡಿದ್ಲು. ಈ ವ್ರತವನ್ನು ಮಾಡಿ ದಾರವನ್ನು ಕೈಗೆ ಕಟ್ಕೊಂಡಿದ್ದಾಗ ಅರ್ಜುನ ಬಂದು ಕೇಳ್ತಾನೆ, ಏನಿದು ದಾರ ಅಂತ ಹೇಳಿ. ಆಗ ಆಕೆ ಹೇಳ್ತಾಳೆ, ಇದು ಪವಿತ್ರವಾದಂತಹ hanuma ವ್ರತ, ಹೀಗ ಇದನ್ನು ನಾನು ಪೂಜೆ ಮಾಡಿದ್ದನ್ನು ಹೀಗೆ ಕಟ್ಕೊಂಡಿದ್ದೀನಿ ಅಂತ ಹೇಳಿದಾಗ ಅವನು ಈ ವ್ರತದ ಮಹಿಮೆಯನ್ನು ಲೋಕ ಲೋಕ ಜನರಿಗೆ ತಿಳಿಸಲೋಸಗ ಅದನ್ನು ನೀನು ಬಿಸಾಕು, ಇದು ಕೋತಿ ಇದ್ದಿದ್ದು ಕಟ್ಕೋಬಾರ್ದು ಅಂತ ಹೇಳಿ ಒಂದು ರೀತಿ ಅವಹೇಳನ ರೂಪದಲ್ಲಿ ಮಾತಾಡ್ತಾನೆ. ಆಗ ಅದನ್ನು ದಾರನ್ನು ಬಿಸಾಕಿದಾಗ ಹದಿಮೂರು ವರ್ಷ ಅವರಿಗೆ ವನವಾ ವನವಾಸ ಆಗತ್ತೆ. ಆಗ ದ್ರೌಪದಿ ಬಂದು ಹೇಳ್ತಾಳೆ ವ್ಯಾಸರ ಹತ್ರ ಮತ್ತು ಯುಧಿಷ್ಠಿರನ ಹತ್ರ, ಹೌದು ಹೀಗಾಗಿತ್ತು ಮುಂಚೆ ಅಂತ ಹೇಳಿ ಹೇಳ್ತಾಳೆ. ಆಗ ನಾರಾಯಣ ಭಿನ್ನ ವೇದವ್ಯಾಸ ದೇವರಿಗೆ ಯುಧಿಷ್ಠಿರ ನಮಸ್ಕಾರವನ್ನು ಮಾಡಿ ಮತ್ತೆ hanuma ವ್ರತವನ್ನು ಮಾಡ್ತಾನೆ ಮತ್ತು ರಾಜ್ಯವನ್ನು ಅವರು ಸಂಪಾದನೆ ಮಾಡ್ತಾರೆ. ಆಗ ಅವರಿಗೆ ವ್ಯಾಸರು ಹರಿಸ್ತಾರೆ, ಉತ್ತಮೋತ್ತಮವಾದಂತಹ ಈ ವ್ರತಗಳಿಂದ ನಿಮ್ಮ ಎಲ್ಲ ಅಭಿಷ್ಟಗಳನ್ನು ನೀವು ಹೊಂದಿರಿ ಅಂತ ಹೇಳಿ ಅಲ್ಲಿಂದ ಅವರು ಹೊರಡ್ತಾರೆ. ಈ ವ್ರತಕಲ್ಪವನ್ನು ಬರೆದು ಮನೆಯಲ್ಲಿ ಇಟ್ಟರೆ ಸಕಲ ಅಭಿಷ್ಟ ನಮಗೆ ಪ್ರಾಪ್ತಿಯಾಗತ್ತೆ. ಇವರ ಸ್ಮರಣೆಯಿಂದ ರೋಗ ಪರಿಹಾರ ಆಗತ್ತೆ, ಸಂತಾನ ಪ್ರಾಪ್ತಿಯಾಗತ್ತೆ, ಐಶ್ವರ್ಯ ಪ್ರಾಪ್ತಿಯಾಗತ್ತೆ, ಮೋಕ್ಷ ಪ್ರಾಪ್ತಿಯಾಗತ್ತೆ. ಹನುಮಂತ ದೇವರ ಸ್ಮರಣೆ ಮಾಡಿ ಪ್ರಯಾಣ ಮಾಡಿದರೆ ಸರ್ವತ್ರ ವಿಜಯ ನಮಗೆ ಲಭಿಸುತ್ತೆ. ಶ್ರೀಂ ಹಂ ಹನುಮತೆ ನಮಃ ಅಂತ ಹೇಳಿ ನೂರ ಒಂದು ಬಾರಿ ಪಠನೆ ಮಾಡಿದರೆ ಮತ್ತು ಇದನ್ನು ಮಂತ್ರಿಸಿ ನಾವು ಗಂಧವನ್ನು ಹಣೆಯಲ್ಲಿ ಧರಿಸಿದರೆ ನಮಗೆ ಎಲ್ಲ ರೀತಿಯ ಆಕಾಂಕ್ಷೆಗಳು ಈಡೇರುತ್ತೆ, ಅಪಮೃತ್ಯು ಪರಿಹಾರ ಆಗತ್ತೆ. ನಮಸ್ತೆ ನಮಸ್ತೆ ಮಹಾವಾಯುಸೂನೋ ನಮಸ್ತೆ ನಮಸ್ತೆ ಭವಿಷ್ಯದ್ವಿಧಾತ ನಮಸ್ತೆ ನಮಸ್ತೆ ಮಹಾಭೀಷ್ಟದಾತಃ ನಮಸ್ತೆ ನಮಸ್ತೆ ನಿಶಂ ರಾಮಭಕ್ತಃ ಇತಿ ಶ್ರೀ ಭವಿಷ್ಯೋತ್ತರ ಪುರಾಣೆ ಹನುಮದ್ವ್ರತಕಥಾ ಸಂಪೂರ್ಣಂ. ಹನುಮಮೇವ ಮಧ್ವಾಂತರ್ಗತ ಶ್ರೀರಾಮಕೃಷ್ಣ ವೇದವ್ಯಾಸಾರ್ಪಣಮಸ್ತು. ಶ್ರೀ ಹರಿಯೇ ನಮಃ. ಶ್ರೀ ಕೃಷ್ಣಾರ್ಪಣಮಸ್ತು. ಹರೇ ಶ್ರೀನಿವಾಸ.